ತಿನ್ನಬೇಕಿದ್ದ ಅನ್ನಕ್ಕೆ ಕನ್ನ ಹಾಕಿ ನನ್ನ ಕಳೆದು ಹೋದ ಮಾನಹಾನಿ ತುಂಬಿಕೊಳ್ಳಲು ನಾ ಚೆಲ್ಲಿದ ಪ್ರತಿಯೊಂದು ತುತ್ತಿಗೆ ಹಸಿವಿನಿಂದ ಕಂಗೆಟ್ಟ ಸಮಾಜ ತಿರುಗಿ ನನಗೆ ಕೊಟ್ಟ ಶಾಶ್ವತ ಹೆಸರೇ ಅನ್ನದಾನಿ. ಅನ್ನದಡಿಯಲ್ಲಿ ನಾ ಮಾಡಿದ ಮಾರಣ ಹೋಮಗಳೆಲ್ಲವೂ ಮುಚ್ಚಿ ಹೋಗಿ ಬೆಚ್ಚಿಕೊಂಡಿದೆ ಅನ್ನದಾನಿ ಎನ್ನುವ ಪಟ್ಟ. ಅನ್ನವನ್ನೇ ದೇವರೆಂದು ಕೈ ಮುಗಿದು ಈ ಅನ್ನದಾನಿಯನ್ನ ಕಂಡಾಗ ನನ್ನ ಕಾಲ್ಗಳನ್ನೇ ಕಣ್ಣಿಗೊತ್ತಿಕೊಂಡು ಪೂಜಿಸುವಾಗ ನನ್ನ ಪೀಠಕ್ಕೆ ಪೆಟ್ಟು ಬರಲುಂಟೆ. ಹರಿದ ಬಟ್ಟೆಯನ್ನು ಹೊಲಿಯುವಾಗ ಸೂಜಿ ಒಂದು ಕೈ ತಪ್ಪಿ ಚುಚ್ಚಿ ರಕ್ತ ಸುರಿಸಿದರು. ಹರಿದ ಬಟ್ಟೆ ಸರಿಯಾಯಿತೆಂದು ನೋಡುತ್ತಾರೆಯೇ ಹೊರತು ಸುರಿದ ರಕ್ತವನ್ನಲ್ಲ. ಆ ಸೂಜಿಯ ರೂಪದಿ ಇಡೀ ಸಮಾಜವನ್ನ ಚುಚ್ಚಿ ಚುಚ್ಚಿ ಗೊತ್ತಿಲ್ಲದಂತೆ ಬೆಚ್ಚಗಿಡುವವನೇ ಈ ಅನ್ನದಾನಿ. ಹೆಣ್ಣೊಂದು ಮಗುವಾಗಿ, ಮಗಳಾಗಿ, ತರುಣಿಯಾಗಿ, ವಧುವಾಗಿ, ಸತಿಯಾಗಿ, ಸೊಸೆಯಾಗಿ, ಅತ್ತೆಯಾಗಿ ಕಾಲಕ್ಕೆ ತಕ್ಕಂತೆ ತನ್ನ ಬಣ್ಣ ಬದಲಾಯಿಸಿದ ಹಾಗೆ ಈ ಅನ್ನದಾನಿ ತನ್ನ ಸುಖಕ್ಕಾಗಿ ಅದೆಷ್ಟು ಅವತಾರಗಳನ್ನೆತ್ತಬೇಡ. ಖಾಲಿ ಕೊಡವೊಂದನ್ನ ಬಾವಿಗೆ ಬಿಟ್ಟಾಗ ಅದು ಹಗ್ಗವನ್ನ ಆಟವಾಡಿಸಿ ಕೊಡ ತುಂಬಿದಂತೆ ಹಗ್ಗದ ಕುಣಿಕೆ ಬಿಗಿಯಾಗಿ ನಮ್ಮ ಹಿಡಿತಕ್ಕೆ ಬರುವಂತೆ ಈ ಸಮಾಜವನ್ನ ನೇಣಿ ಕುಣಿಕೆಯಾಗಿ ಆಡಿಸುತ್ತಿರುವ ಈ ಅನ್ನದಾನಿಗೆ ಎಲ್ಲಿಂದ ಎಲ್ಲಿಂದ ಬರಬೇಕು ಪ್ರಾಣಹಾನಿ?
ಹಸಿದ ಹೊಟ್ಟೆಗೆ ಅನ್ನ, ಹಸಿದ ಕಾಮಕ್ಕೆ ಕನ್ನೆ, ಊಸರವಳ್ಳಿ ಆಹಾರಕ್ಕಾಗಿ ತನ್ನ ಬಣ್ಣವನ್ನೇ ಬದಲಾಯಿಸಿ ಸಿಕ್ಕ ಮಿಕವನ್ನ ಮುಕ್ಕುವಂತೆ ನನ್ನ ರಸಿಕತನದ ರಸದೌತಣಕ್ಕೆ ಪ್ರತಿ ರಾತ್ರಿಯೂ ರತಿಯೊಬ್ಬಳು ಸತಿಯಾಗಲೇಬೇಕು. ಬೆಂಕಿಯ ರಭಸಕ್ಕೆ ಕಟ್ಟಿಗೆ ಇದ್ದಿಲಾದಂತೆ ನಾ ಬಳಸಿದ ಹೆಣ್ಣು ಓದಿ ಬಿಸಾಡಿದ ರದ್ದಿಯಾಗಲೇಬೇಕು. ನಾ ಚೆಲ್ಲಿದ ಅನ್ನದಿಂದ ಮೈ ತುಂಬಿದ ಚೆಲುವೆಯರು ಚಿತ್ತ ಚಲಿಸದೆ ಋಣಕ್ಕಾಗಿ ನೀಡಲೇಬೇಕು ಮೈದಾನ. ಅರ್ಥಾತ್ ಶೀಲದಾನ. ಕೇವಲ ಒಂದು ಲೋಟ ಹಾಲಿಗಾಗಿ ಹಸುವನ್ನೇ ಕಟ್ಟಿ ಸಾಕುವ ಮೂರ್ಖನಾಗಲೇ ಯಾವರಿಳಿಸಿ ನಾ ಕಟ್ಟಿದ ನನ್ನ ಅಕ್ರಮ ಅಖಾಡಕ್ಕೆ ಅಡ್ಡವಾಗಿ ನಿಂತಿದ್ದಾನೆ ಆ ಧರ್ಮಚಂದ್ರ. ಧರ್ಮಚಂದ್ರ, ನಿನ್ನ ಸ್ವಂತ ತಂಗಿಯಿಂದಲೇ ನಿನಗೆ ಅರ್ಧಚಂದ್ರ. ನನ್ನ ಮುಂದಿನ ಹೆಜ್ಜೆ ಗೆಜ್ಜೆ ಇದ್ದಲ್ಲಿಗೆ.